ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science DSC 9 ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಏನಪ್ಪ ಅಂತಂದ್ರೆ ಅಧ್ಯಾಯ 4ರಲ್ಲಿ ವಿಶ್ವ ಯುದ್ಧಗಳು ಅಂತಕ್ಕಂಥ ಒಂದು ಅಧ್ಯಾಯ ಇದೆ. ಆ ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ಗಳು ಈ ಒಂದು ಅಧ್ಯಾಯದಲ್ಲಿ ಬೀಳಬಹುದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಈ ಒಂದು ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳು ಬೀಳುವ ಸಂಭವನೀಯ ಪ್ರಶ್ನೆಗಳು ಹೆಚ್ಚಾಗಿರ್ತವೆ. ಅದಕ್ಕಾಗಿ ನೋಡ್ಕೋತ ಹೋಗೋಣ. ಮೊದಲನೇದಾಗಿ 2 ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಮಹಾಯುದ್ಧಗಳ ಹಿನ್ನೆಲೆಯನ್ನು ತಿಳಿಸಿರಿ ಅಂತಕ್ಕಂಥದ್ದು ಒಂದನೇ ಪ್ರಶ್ನೆ. ಇನ್ನು ಎರಡನೆಯ ಪ್ರಶ್ನೆ ನೋಡೋದಾದ್ರೆ ರಾಷ್ಟ್ರೀಯತೆ ಎಂದರೇನು? 3, ವಸಾಹತು ಪೈಪೋಟಿಗೆ ಮುಂದಾಗಿದ್ದ ಯುರೋಪಿನ 4 ದೇಶಗಳನ್ನು ಹೆಸರಿಸಿರಿ. ಇನ್ನು 4, ಮೊದಲ ವಿಶ್ವ ಸಮರದ ಆರಂಭದಲ್ಲಿದ್ದ ರಾಷ್ಟ್ರಗಳ 2 ಬಣಗಳನ್ನು ಬರೆಯಿರಿ. ಇನ್ನು ಐದನೆಯ ಪ್ರಶ್ನೆ, ಮೊದಲ ವಿಶ್ವಯುದ್ಧದ ತತ್ಕ್ಷಣದ ಕಾರಣವೇನು? 6, ಮೊದಲ ವಿಶ್ವಯುದ್ಧದ ವೇಳೆ ಅಮೆರಿಕಾವು ಶಕ್ತಿಶಾಲಿ ರಾಷ್ಟ್ರವಾಗಲು ಕಾರಣವೇನು? 7, ಮೊದಲ ವಿಶ್ವಯುದ್ಧದ 3 ರಾಜಕೀಯ ಪರಿಣಾಮಗಳನ್ನು ಬರೆಯಿರಿ. 8, ಮೊದಲ ವಿಶ್ವ ಸಮರದ ಆರ್ಥಿಕ ಪರಿಣಾಮಗಳನ್ನು ಪಟ್ಟಿ ಮಾಡಿರಿ. ಒಂಬತ್ತನೇ ಪ್ರಶ್ನೆ, ಮೊದಲ ವಿಶ್ವಯುದ್ಧವು ದ್ವಿತೀಯ ವಿಶ್ವಯುದ್ಧಕ್ಕಿಂತ ಭಿನ್ನವಾಗಿದೆ ಹೇಗೆ ಅಂತಕ್ಕಂಥದ್ದು. ಇನ್ನು 10, ವರ್ಸೆಲ್ಸ್ ಒಪ್ಪಂದದ ವಿರುದ್ಧ ಹಿಟ್ಲರ್ನ ನೇತೃತ್ವದಲ್ಲಿ ಜರ್ಮನಿಯರು ಅಸಮಾಧಾನಗೊಳ್ಳಲು ಕಾರಣವೇನು? 11ನೇ ಪ್ರಶ್ನೆ, ರಾಷ್ಟ್ರಗಳ ಸಂಘದ ವಿಫಲತೆಗೆ 2 ಕಾರಣಗಳು ಯಾವುವು? 12, ರೋಮ್, ಬರ್ಲಿನ್, ಟೋಕಿಯೋ ಒಪ್ಪಂದಕ್ಕೆ ಮುಂದಾದ ಸರ್ವಾಧಿಕಾರಗಳನ್ನು ಹೆಸರಿಸಿರಿ. 13, ದ್ವಿತೀಯ ವಿಶ್ವಯುದ್ಧದ 3 ಪರಿಣಾಮಗಳನ್ನು ಬರೆಯಿರಿ. 14, ಶೀತಲ ಸಮರದ ಉದಯಕ್ಕೆ ಕಾರಣವೇನು? 15ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಗುರಿಗಳನ್ನು ಬರೆಯಿರಿ ಅಂತಕ್ಕಂಥ ಈ ಒಂದು 15 ಪ್ರಶ್ನೆಗಳೇನಪ್ಪ ಅಂತಂದ್ರೆ 2 ಅಂಕದ ಪ್ರಶ್ನೆಗಳಾಗಿರ್ತವೆ. ಇನ್ನು 5 ಅಂಕದ ಪ್ರಶ್ನೆಗಳು ಕೇಳಿದ್ರೆ ಯಾವ ರೀತಿ ನೋಡ್ಬೋದಪ್ಪ ಅಂತಂದ್ರೆ ಇಲ್ಲಿ ಮೊದಲನೇದಾಗಿ ಮೊದಲ ವಿಶ್ವಯುದ್ಧದ ಕಾರಣಗಳನ್ನು ಚರ್ಚಿಸಿರಿ ಅಂತಕ್ಕಂಥ ಕೇಳ್ಬೋದು. 2, ಮೊದಲ ವಿಶ್ವಯುದ್ಧದ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥದ್ದು. 3, ದ್ವಿತೀಯ ವಿಶ್ವಯುದ್ಧದ ಕಾರಣಗಳನ್ನು ಪರಿಶೀಲಿಸಿರಿ ಅಂತಕ್ಕಂಥ ಕೇಳ್ಬೋದು. ಇನ್ನು ನಾಲ್ಕನೇದಾಗಿ ದ್ವಿತೀಯ ವಿಶ್ವಯುದ್ಧದ ಪರಿಣಾಮಗಳನ್ನು ವಿವರಿಸಿರಿ ಅಂತಕ್ಕಂಥನು ಕೇಳ್ಬೋದು. 5 ಅಂಕದ ಪ್ರಶ್ನೆಗಳೇನಪ್ಪ ಅಂತಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಆದಂತಾಗಿರ್ತಾವ. ಇನ್ನು 10 ಅಂಕದ ಪ್ರಶ್ನೆಗಳ ಸಹಿತ ಕೇಳಿದ್ರೆ ನಾವು ನೋಡಬೇಕಂದ್ರೆ ಮೊದಲ ವಿಶ್ವಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಪರಿಶೀಲಿಸಿರಿ ಅಂತಕ್ಕಂಥ ಒಂದು ಕ್ವಶನ್ ಕೇಳ್ಬೋದು.
2, ದ್ವಿತೀಯ ವಿಶ್ವ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ಚರ್ಚಿಸಿರಿ ಅಂತಕ್ಕಂಥನ್ನು ಕೇಳ್ಬೋದು. ಹಾಗೆ ಮೂರನೇದಾಗಿ ಜಾಗತಿಕ ರಾಜಕೀಯದ ಮೇಲೆ ವಿಶ್ವ ಯುದ್ಧಗಳ ಪರಿಣಾಮಗಳನ್ನು ಪಟ್ಟಿ ಮಾಡಿರಿ ಅಂತಕ್ಕಂಥ ಈ ಒಂದು ಮೂರು ಪ್ರಶ್ನೆಗಳೇನಪ್ಪ ಅಂತಂದ್ರೆ, ಈ ಮೂರರಲ್ಲಿ ಏನಪ್ಪ ಅಂತಂದ್ರೆ ಒಂದು ಪ್ರಶ್ನೆ ಏನಪ್ಪ ಅಂತಂದ್ರೆ ಫಿಕ್ಸ್ ಆಗಿ ಬೀಳುವಂಥ ಕ್ವಶನ್ಗಳು ಹೆಚ್ಚಾಗಿರ್ತೈತಿ. ಅದಕ್ಕೋಸ್ಕರವಾಗಿ ಈ ಒಂದು ಈಗ DSC 9ನಲ್ಲಿ ಬರ್ತಕ್ಕಂಥ ಅಧ್ಯಾಯ 4ರಲ್ಲಿ ವಿಶ್ವ ಯುದ್ಧಗಳಲ್ಲಿ ಒಂದು ಪಾಠ ಏನೈತಲ್ಲ, ಈ ಪಾಠ ಏನಪ್ಪ ಅಂತಂದ್ರೆ ನೀವು ಸರಿಯಾದ ರೀತಿ ಓದಿದ್ದೆ ಆದಲ್ಲಿ ನಿಮಗೆ ಸರಿಯಾದ ರೀತಿಯ ಅಂಕಗಳು ದೊರೀತಾವೆ ಅಂತ ಹೇಳ್ಬೋದು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪತ್ತದ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.